ಚಂದನ ಪ್ರಭುವಾಯಿತು. ನಿಂದಕರ ನಡುವ ಈ ನೆಲಕ್ಕೆ ಶಿವಭಕ್ತಿಯ ಶಿವಾಚಾರದ ಪಥ ತೋರಿಸಯ್ಯ ಕಲಿದೇವರ.
ವೇದಿಕೆ ಮೇಲಿದ್ದಂಥ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ನಾಯಕರು, ಆತ್ಮೀಯರು ಹಾಗೂ ಈ ರಾಜ್ಯದ ಮುಖ್ಯಮಂತ್ರಿಗಳು ಆದಂಥ ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರೇ, ಈಗ ತಾನೇ ನಿಮ್ಮೆಲ್ಲರನ್ನ ಉದ್ದೇಶಿಸಿ ಮಾತನಾಡಿದಂಥ ಶ್ರೀ ಶ್ರೀ ಶಿವಯೋಗಾನಂದ ಮಹಾಪುರಿ ಮಹಾಸ್ವಾಮಿಗಳೇ ಮತ್ತು ಇನ್ನೋರ್ವ ಶ್ರೀಗಳಾದಂಥ ಮುಕ್ತಾನಂದ ಮಹಾಸ್ವಾಮಿಗಳೇ ಹಾಗೂ ವೇದಿಕೆ ಮೇಲಿದ್ದಂಥ ವಿಧಾನ ಪರಿಷತ್ತಿನ ಸದಸ್ಯರು ಆದಂಥ ವೆಂಕಟೇಶ್ ಸರ್ ಅವರೇ ಹಾಗೂ ಇನ್ನೋರ್ವ ರಾಜ್ಯದ ಅಧ್ಯಕ್ಷರು ಆದಂಥ ಕರ್ನಾಟಕ ರಾಜ್ಯ ಮಡಿವಾಳ ಸಂಘದ ಅಧ್ಯಕ್ಷರು ಆದಂಥ ನಮ್ಮ ಎಚ್ ರವಿಕುಮಾರ್ ಅವರೇ ಮತ್ತು ಉಪನ್ಯಾಸವನ್ನು ನಿಮ್ಮೆಲ್ಲರಿಗೂ ಉಪನ್ಯಾಸವನ್ನು ನೀಡಿದಂಥ ಯಡಿಯೂರ ಮೂಡಲಗಿರಿಯಪ್ಪನವರೇ, ಇಲ್ಲಿ ಸೇರಿದಂಥ ಎಲ್ಲ ನನ್ನ ಸಮಾಜದ ಎಲ್ಲ ಬಂಧುಗಳೇ ಹಾಗೂ ಇಲ್ಲಿ ಸೇರಿದಂಥ ಎಲ್ಲ ನನ್ನ ತಾಯಂದಿರೇ ಹಾಗೂ ಪತ್ರಿಕಾ ಬಳಗದ ಮಿತ್ರರೇ, ಬಂಧುಗಳೇ, ನಿಮ್ಮೆಲ್ಲರಿಗೂ ಹನ್ನೆರಡನೇ ಶತಮಾನದಲ್ಲಿ ಘೋಷಿಸುವ ಮೂಲಕ ಜಗತ್ತಿಗೆ ಪ್ರಭಾ ಪ್ರಭ ಪ್ರಜಾಪ್ರಭುತ್ವದ ಅಡಿಯಲ್ಲಿ ಹಾಕಿದ ಅನುಭವ ಮಂಟಪದ ವೀರಸೇನಾನಿಯಾದ ಶ್ರೀ ಮಡಿವಾಳ ಮಾಚಿದೇವರ ಜಯಂತಿಯ ಶುಭಾಶಯಗಳನ್ನು ನಿಮಗೆ ತಿಳಿಸಲಿಕ್ಕೆ ಇಷ್ಟಪಡ್ತೀನಿ. ಬಂಧುಗಳೇ, ಬಹಳ ವಿಶೇಷವಾಗಿ ಉಪನ್ಯಾಸಕರು ಮತ್ತು ಶ್ರೀಗಳು ಬಹಳ ಚೆನ್ನಾಗಿ ವಿಚಾರವನ್ನು ಪ್ರಸ್ತಾಪ ಮಾಡಿದರು. ಮಡಿವಾಳ ಮಾಚಿದೇವರ ಜಯಂತ್ಯೋತ್ಸವ ಎರಡ್ ಸಾವಿರದ ಹದಿನೇಳರಲ್ಲಿ ಪ್ರಾರಂಭ ಆಯಿತು. ಅದು ಹದಿನೇಳರಲ್ಲಿ ಪ್ರಾರಂಭವಾಗಿ ಅಲ್ಲಿ ಅವತ್ತ ಇದನ್ನು ಘೋಷಣೆಯನ್ನು ಮಾಡಿದಂಥವ್ರು ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರು ಅಂತ ನಾವು ಹೆಮ್ಮೆಯಿಂದ ಹೇಳ್ತೇವೆ. ಪ್ರತಿಯೊಂದು ಸಮಾಜವನ್ನ ಗುರುತಿಸಿ ಆ ಸಮಾಜದ ಜಯಂತಿಗಳಾಗಬೇಕು, ಆ ಸಮಾಜದೊಳಗ ಹುಟ್ಟಿದಂಥ ಮಹಾನ್ ಪುರುಷರನ್ನ ನಾವು ನೆನಿಬೇಕು. ಆ ನೆನೆಯೋದ್ರ ಮುಖಾಂತರ ಸಣ್ಣ ಸಣ್ಣ ಸಮಾಜದವರ ಬೇಡಿಕೆಗಳು, ಅವರಿಗೆ ಏನು ಆ ಸಮಾಜಕ್ಕೆ ಅವಶ್ಯಕತೆ ಇದೆ ಅನ್ನೋದ್ರ ಬಗ್ಗೆ ವೇದಿಕೆ ಮೇಲೆ ಚರ್ಚೆಗಳಾಗಬೇಕು. ಬರೇ ಸಮಾಜದ ಮುಖಂಡರು ಹಿರಿಯರು ಸೇರಿ ಆ ಕಾರ್ಯಕ್ರಮ ಮಾಡೋದಲ್ಲ, ಸರ್ಕಾರನೇ ಮುಂದೆ ನಿಂತು ಕಾರ್ಯಕ್ರಮವನ್ನ ಮಾಡಬೇಕು, ಜಯಂತ್ಯೋತ್ಸವನ್ನ ಮಾಡಬೇಕು, ಆ ಮಹಾಪುರುಷರನ್ನ ನೆನೆಸ್ಬೇಕು. ಮುಂದಿನ ಯುವ ಪೀಳಿಗೆಗೆ ಅರ್ಥ ಆಗೋ ರೀತಿಯೊಳಗ ಮಹತ್ವಪೂರ್ಣ ಮಹಾಪುರುಷರ ಜಯಂತಿಯನ್ನ ಮಾಡ್ಬೇಕಂತಂದು ಸನ್ಮಾನ್ಯ ಸಿದ್ದರಾಮಯ್ಯನವರು ಈ ಒಂದು ಒಳ್ಳೆಯ ಜಯಂತಿಯನ್ನ ಮಾಡ್ಲಿಕ್ಕೆ ಎರಡ್ ಸಾವಿರದ ಹದಿನೇಳಕ್ಕೆ ಪ್ರಾರಂಭ ಮಾಡಿದ್ರು. ಅದಾದ್ಮೇಲೆ ಬಹಳಷ್ಟು ವಿಚಾರಗಳನ್ನ ವೇದಿಕೆ ಮೇಲೆ ಚರ್ಚೆಗಳ ರಾಜ್ಯ ಕೆಲವೊಂದಿಷ್ಟು ವಿಚಾರಗಳನ್ನ ಪ್ರಸ್ತಾಪ ಮಾಡಿದ್ರು. ಮಾಚಿದೇವರು ಬಸವಣ್ಣನ ಕಾಲದೊಳಗ ತಮ್ಮದೇ ಆದಂತ ಒಂದು ಏನು ಬಸವಣ್ಣವರ ಯಾವ ರೀತಿ ಎಲ್ಲ ಸಮಾಜವನ್ನ ಜೊತೆಗೆ ತೆಗೆದುಕೊಂಡು ಹೋಗುವಂತ ಕೆಲಸವನ್ನ ಯಾವ ರೀತಿ ಮಾಡ್ತಾ ಇದ್ರು, ಅದೇ ರೀತಿ ಇವತ್ತ ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರನ್ನು ಎಲ್ಲ ಸಮಾಜದ ಜಯಂತಿಯನ್ನ ಮಾಡೋದ್ರ ಮುಖಾಂತರ ಎಲ್ಲ ಸಮಾಜದ ಸಮಸ್ಯೆಯನ್ನು ವಿಶೇಷವಾಗಿ ಈ ಜಯಂತಿಯನ್ನ ಮಾಡ್ತಾ ಇರೋದು ಅನ್ನೋ ಮಾತನ್ನ ಇಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೀನಿ ಬಂಧುಗಳು. ಇದಾದ್ಮೇಲೆ ಮಡಿವಾಳ ಸಮಾಜದ ಮತ್ತೊಂದು ಬೇಡಿಕೆ ಏನಂದ್ರೆ ಈ ನಿಗಮ ಆಗ್ಬೇಕು ಅನ್ನೋ ಒಂದು ಬೇಡಿಕೆ ಇತ್ತು. ಆ ನಿಗಮನೂ ಆಯ್ತು. ನಿಗಮ ಆದ್ಮೇಲೆ ನಿಗಮಕ್ಕೂ ಸ್ವಲ್ಪ ಸ್ವಲ್ಪ ಅಮೌಂಟ್ ಅನ್ನ ಕೊಡ್ತಾ ಬಂದಿದ್ರು ಅಂತಂದು ಸನ್ಮಾನ್ಯ ಅಧ್ಯಕ್ಷರು ಪ್ರಸ್ತಾಪವನ್ನು ಮಾಡಿದ್ರು. ಈಗಾಗಲೇ ಮುಖ್ಯಮಂತ್ರಿಗಳ ಗಮನಕ್ಕೂ ನಾವು ತಂದಿದ್ದೀವಿ. ಈಗ ಈ ವರ್ಷ ಹಿಂದಿನ ವರ್ಷ ಒಂಬತ್ತು ಕೋಟಿಯನ್ನ ಇಟ್ಟು ಈ ಸಮಾಜದೊಳಗೆ ವಿಶೇಷವಾಗಿ ಸ್ವಾವಲಂಬಿ ಯೋಜನೆ ಕೊಡಬೇಕು ಅಂತ ವಿಚಾರ ಮಾಡಿ. ಯಾಕಂದ್ರೆ ಇವತ್ತ ಇಸ್ತ್ರಿಯನ್ನ ಮಾಡಿ ಬಟ್ಟೆಯನ್ನ ತೊಳೆದು ಜೀವನ ಮಾಡೋದು, ಅದಕ್ಕೆ ಮಾತನ್ನ ಹೇಳಿದ್ರೆ ಉತ್ತರ ಕರ್ನಾಟಕದೊಳಗ ಬಹಳ ಕಷ್ಟದೊಳಗಿದ್ದಾರೆ ಈ ಸಮಾಜ. ನಿಶ್ಚಿತವಾಗಲು ನಾವು ಅದನ್ನೆಲ್ಲವನ್ನ ಗುರುತಿಸಿದ್ದೀವಿ. ಮಡಿವಾಳ ಸಮಾಜದವರು ಬಹಳ ಪ್ರಾಮಾಣಿಕರು, ಏನು ಕೊಟ್ಟಿದ್ದಾರೆ ಅದ್ರ ಪ್ರಕಾರ ನಡ್ಕೊಂಡಂತವ್ರು. ಅದು ವಿಶೇಷವಾಗಿ ನನ್ನ ಕ್ಷೇತ್ರದೊಳಗ ನನ್ನ ಜೊತೆ ಯಾವಾಗಲೂ ಇದ್ದಂತ ಸಮಾಜ ಯಾವ್ದಂದ್ರೆ ಅದು ಮಡಿವಾಳ ಸಮಾಜ ಅಂತ ನಾನು ಹೆಮ್ಮೆಯಿಂದ ಹೇಳ್ತೇನೆ. ಈಗಾಗಲೇ ಆ ಸಮಾಜಕ್ಕೆ ಒಂದು ಬೇಡಿಕೆಯನ್ನು ಇಟ್ಟಿದ್ರು. ಆ ಬೇಡಿಕೆ ಏನಂದ್ರೆ ನಮಗೆ ಎರಡು ಎಕರೆ ಭೂಮಿಯನ್ನ ಕೊಡಬೇಕು, ಆ ಭೂಮಿ ಹತ್ರ ನಮ್ಮಲ್ಲೇ ನಮ್ಮ ಸಮಾಜಕ್ಕೆ ಒಂದು ಸಮುದಾಯ ಭವನ ಜೊತೆಗೆ ದೇವರ ಮಡಿವಾಳ ಮಾಚಿದೇವರ ಇದು ನಿರ್ಮಾಣ ಮಾಡಬೇಕು ಅಂತ. ಈಗಾಗಲೇ ನಾನು ಸರ್ಕಾರದ ಭೂಮಿಯನ್ನು ಇವತ್ತು ನನಗನ್ಸಿದ ಮಟ್ಟಿಗೆ ಬಹಳಷ್ಟು ಕೋಟಿಯನ್ನು ಬೆಲೆ ಬಾಳುತ್ತದು ಆ ಜಾಗ. ಇವತ್ತ ಊರಿನ ಮಧ್ಯೆ ಒಂದು ಎರಡು ಎಕರೆ ಜಾಗವನ್ನ ಮಡಿವಾಳ ಸಮಾಜಕ್ಕೆ ಕೊಡುವಂತ ಕೆಲಸವನ್ನು ನಾನು ಮಾಡಿದ್ದೀನಿ ಅನ್ನೋ ಒಂದು ಹೆಮ್ಮೆಯಿಂದ ಹೇಳ್ತೀನಿ ಬಂಧುಗಳೇ. ಯಾಕಂದ್ರೆ ಇವತ್ತ ಈ ಸಮಾಜದೊಳಗೆ ಅರಿವು ಯೋಜನೆ ಇರ್ಬೋದು ಮತ್ತು ವಿದೇಶಿ ವ್ಯಾಸಂಗ ಮಾಡ್ಲಿಕ್ಕೆ ಯಾರಾದರೂ ಸಮಾಜದವರು ಇದ್ರೆ ಅವರು ವಿದೇಶಿ ವ್ಯಾಸಂಗ ಸಾಲದ ರೂಪದೊಳಗ ಇಲಾಖೆ ಒಳಗ ಮಡಿವಾಳರ ಒಂದು ನಿಗಮದೊಳಗ ಅದನ್ನು ಕೊಡುವಂತ ಕೆಲಸವನ್ನು ಮಾಡ್ತಾ ಇದ್ವಿ. ಇವರೆಲ್ಲವನ್ನ ಯಾಕೆ ಮಾಡ್ತಾ ಇದೀವಿ ಅಂತಂದ್ರೆ ಅದು ವಿಶೇಷವಾಗಿ ಸಿದ್ದರಾಮಯ್ಯ ಸಾಹೇಬರು ಈ ಸಣ್ಣ ಸಣ್ಣ ಸಮಾಜವನ್ನ ಗುರುತಿಸಿ ಅವರನ್ನು ಮೇಲೆತ್ತುವಂತ ಕೆಲಸವನ್ನ ಮಾಡಬೇಕು. ಅವಾಗ ಮಾತ್ರ ಆ ಸಮಾಜಕ್ಕೆ ಒಂದು ಶಕ್ತಿ ಬಂದಂಗ ಆಗುತ್ತೆ. ಈಗಾಗಲೇ ನನಗೆ ಮಡಿವಾಳ ಮಾಚಿದೇವದ ಸಮಾಜದ ಒಂದು ಗುರುಪೀಠಕ್ಕೆ, ಕೆಂಗೇರಿ ಗುರುಪೀಠಕ್ಕೆ ಅವತ್ತ ನಾನು ನಮ್ಮ ಹತ್ರ ಬಂದಾಗ ನಾನು ನನ್ನ ಹತ್ರ ದುಡ್ಡಿನ ಒಂದು ಲಭ್ಯತೆ ನೋಡಿ ಐವತ್ತು ಲಕ್ಷ ದುಡ್ಡನ್ನು ಬಿಡುಗಡೆ ಮಾಡಿದ್ರು. ಐವತ್ತು ಲಕ್ಷ ಬಿಡುಗಡೆ ಮಾಡಿದ್ರೆ ನಮ್ಮ ನಮ್ಮ ಇವರು ಸಾಹೇಬರ ಜೊತೆಗಿರುವಂತಹ ವೈದ್ಯಕೀಯ ಸಲಹೆಗಾರರು ಅದಕ್ಕೆಲ್ಲ ಎರಡು ಕೋಟಿ ಬಿಡುಗಡೆ ಮಾಡಲೇಬೇಕು ಅನ್ನೋ ಮಾತನ್ನು ಹೇಳಿದ್ರು. ಅದಕ್ಕೆ ವಿಶೇಷವಾಗಿ ಸಿದ್ದರಾಮಯ್ಯ ಸಾಹೇಬರು ಅದನ್ನು ನಮಗೂ ಮಾತಾಡಿ, ಏನು ಫೈನಾನ್ಸ್ ಇಲಾಖೆಗೂ ಮಾತಾಡಿ ಎರಡು ಕೋಟಿ ದುಡ್ಡನ್ನು ಬಿಡುಗಡೆ ಮಾಡ್ತೀವಿ ಅಂತ ಹೇಳಿದ್ವಿ. ಇನ್ನು ಎರಡು ಮೂರು ದಿವಸದೊಳಗ ಅದನ್ನ ಆದೇಶವನ್ನು ಮಾಡಿ ನಿಮಗೆ ಕೊಡುವಂತ ಕೆಲಸವನ್ನು ಪ್ರಾಮಾಣಿಕವಾಗಿ ನಾವು ಮಾಡ್ತೀವಿ ಅನ್ನೋ ಮಾತನ್ನ ಇಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೀನಿ ಬಂಧುಗಳೇ. ಇವತ್ತ ಇವತ್ತೇನು ಈ ಸಮಾಜ, ನಾನು ಒಂದು ವಿನಂತಿಯನ್ನು ಮಾಡ್ತೀನಿ, ಹಿಂದುಳಿದ ವರ್ಗ ಸಮಾಜ ಇರ್ಬೋದು, ಎಸ್ ಸಿ ಎಸ್ ಟಿ ಸಮಾಜ ಇರ್ಬೋದು, ಅಲ್ಪಸಂಖ್ಯಾತ ಸಮಾಜ ಇರ್ಬೋದು, ಇವೆಲ್ಲವೂ ಸಮಾಜ ಅಭಿವೃದ್ಧಿ ಆಗ್ಬೇಕಂತಂದ್ರೆ ಬಹಳ ಮುಖ್ಯವಾಗಿದ್ದು ಮೂರು ಕೆಲಸವನ್ನು ನಾವು ಮಾಡಲೇಬೇಕು. ಒಂದು, ನಮ್ಮ ಮಕ್ಕಳಿಗೆ ಮತ್ತು ನಮ್ಮ ಸಮಾಜಕ್ಕೆ ಶಿಕ್ಷಣವಂತರನ್ನಾಗಿ ಮಾಡಬೇಕು, ಮೊಟ್ಟ ಮೊದಲನೇ ಕೆಲಸ. ಶಿಕ್ಷಣವಂತರಾದ್ರೆ ಮಾತ್ರ ಸಮಾಜ ಅಭಿವೃದ್ಧಿ ಆಗಕ್ಕೆ ಸಾಧ್ಯತೆ ಇದೆ. ಅದಾದ್ಮೇಲೆ ನಾವು ನಮಗೆ ಅನ್ಯಾಯ ಆದಂತಾಗ ಹೋರಾಟ ಮಾಡಕ್ಕೂ ಸಿದ್ಧರಾಗಬೇಕು, ಹೋರಾಟವನ್ನ ಮಾಡ್ಲಿಕ್ಕೆ ಸಿದ್ಧರಾಗಬೇಕು. ಅದರ ಜೊತೆ ಜೊತೆಗೆ ನಮ್ಮ ಸಮಾಜದ ಒಗ್ಗಟ್ಟನ್ನ ಪ್ರದರ್ಶನ ಮಾಡ್ಬೇಕಂದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಏನ್ ಹೇಳಿದ್ರಲ್ಲ, ಇವು ಮೂರನ್ನ ಸಮಾಜವು ಎಲ್ಲವೂ ಅಳವಡಿಸಿಕೊಂಡ್ರೆ ಮಾತ್ರ ನಮ್ಮ ಸಮಾಜ ಅಭಿವೃದ್ಧಿ ಆಗಕ್ಕೆ ಸಾಧ್ಯತೆ ಆಗುತ್ತಾ ಅನ್ನೋ ಮಾತನ್ನ ಇಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೀನಿ ಬಂಧುಗಳೇ. ಇವತ್ತ ತಾವೇನು ಉತ್ತರ ಕರ್ನಾಟಕ ಇರ್ಬೋದು, ದಕ್ಷಿಣ ಕರ್ನಾಟಕ ಇರ್ಬೋದು, ಇನ್ನು ದಕ್ಷಿಣ ಕರ್ನಾಟಕದ ಭಾಗದಲ್ಲಿ ಸ್ವಲ್ಪ ನೀವು ಅನುಕೂಲಸ್ಥರಿದ್ದೀರಿ. ಯಾಕಂದ್ರೆ ಮೈಸೂರು ರಾಜರ ಆಡಳಿತಕ್ಕೆ ಬೆಳೆದಂಥವ್ರು ನೀವು ಎಲ್ಲ ಸಮಾಜದವರು ಇರ್ಬೋದು. ಆದ್ರೆ ನಾವು ಉತ್ತರ ಕರ್ನಾಟಕದವರು ಬಹಳಷ್ಟು ತುಳಿತಕ್ಕೊಳಗಾದಂಥ ಸಮಾಜ, ತುಳಿತಕ್ಕೊಳಗಾದಂಥವ್ರು. ಅಲ್ಲಿ ನಿಜವಾಗ್ಲೂ ಬಹಳ ಕಷ್ಟಕರವಾದಂಥ ಜೀವನ ಉತ್ತರ ಕರ್ನಾಟಕದಾಗಿದೆ. ಮಡಿವಾಳ ಸಮಾಜ ಇದನ್ನೆಲ್ಲವನ್ನ ಗಮನಿಸಿ ಈಗಾಗಲೇ ಬಹಳಷ್ಟು ಯೋಜನೆಗಳನ್ನ ಮಾಡ್ತಾ ಇದ್ವಿ. ಅದ್ರ ಜೊತೆಗೆ ಇನ್ನೂ ಒಳ್ಳೊಳ್ಳೆ ಯೋಜನೆಗಳನ್ನ ಮಾಡ್ಬೇಕಂತಂದು ನಾನು ಈಗಾಗಲೇ ಮುಖ್ಯಮಂತ್ರಿಗಳ ಸಾಹೇಬರಿಗೆ ಬಜೆಟ್ ಮಂಡನೆ ಮಾಡುವ ಟೈಮ್ದೊಳಗೆ ಈಗಾಗಲೇ ಮುಖ್ಯಮಂತ್ರಿ ಸಾಹೇಬರಿಗೆ ಹೇಳಿದ್ದೀನಿ, ಏನು ಸವಿತಾ ಸಮಾಜ ಇರ್ಬೋದು, ಮಡಿವಾಳ ಸಮಾಜ ಇರ್ಬೋದು, ಇವೆಲ್ಲ ಸಮಾಜನ ಗುರುತಿಸಿ ಅವರಿಗೆ ಸ್ವಲ್ಪ ಹೆಚ್ಚು ಅನುದಾನವನ್ನ, ಏನು ನಿಗಮಕ್ಕೆ ಅನುದಾನವನ್ನ ಕೊಡುವಂತ ಕೆಲಸವನ್ನ ಮಾಡಿದ್ರೆ ನಿಶ್ಚಿತವಾಗ್ಲೂ ಅದಕ್ಕೆ ನಾವು ಈ ಸಮಾಜಕ್ಕೆ ಅನುದಾನ ಈ ಸತಿ ನಿಶ್ಚಿತವಾಗ್ಲೂ ಮುಂದಿನ ಬಜೆಟ್ ಒಳಗೆ ಸಿಗ್ತತೆ, ನಿಮಗೆ ಹೆಚ್ಚಿನ ಅನುದಾನವನ್ನು ಕೊಟ್ಟೆ ಕೊಡ್ತೀವನ್ನ ಮಾತನ್ನ ಇಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೀನಿ ಬಂಧುಗಳೇ. ಅದರ ಜೊತೆಗೆ ನಮ್ಮ ಅಧ್ಯಕ್ಷರು ಬಹಳ ವಿಶೇಷವಾಗಿ ಒಂದು ಮಾತನ್ನು ಹೇಳಿದ್ರು, ಏನಂದ್ರೆ ಕಾಂತರಾಜು ವರದಿ ಬಗ್ಗೆ. ಈಗಾಗಲೇ ಬಾ ಚಿತ್ರದುರ್ಗದೊಳಗ ದೊಡ್ಡ ಸಮಾವೇಶ ಆಯ್ತು. ಅದು ವಿಶೇಷವಾಗಿ ತುಳಿತಕ್ಕೊಳಗಾದಂತ ಸಮಾಜದವರು ಎಲ್ಲರೂ ಸೇರಿ ಒಂದು ದೊಡ್ಡ ಸಮಾವೇಶವನ್ನು ಮಾಡಿದ್ರು. ಅದ್ರೊಳಗ ಮಡಿವಾಳ ಸಮಾಜದ ಒಂದು ಬರ್ತಾ ಇತ್ತು. ಆ ಸಮಾಜದ ಬಂಧುಗಳು ದೊಡ್ಡ ಪ್ರಮಾಣದೊಳಗ ಇದಕ್ಕ ನಮ್ಮ ಕಾರ್ಯಕ್ರಮಕ್ಕೆ ಬಂದಿದ್ರು. ಅದಕ್ಕೆ ಅವತ್ತು ಸಿದ್ದರಾಮಯ್ಯ ಸಾಹೇಬರು ಕಾಂತರಾಜು ವರದಿಯನ್ನ ನಾವು ತಗೋತೀವಿ, ಕಾಂತರಾಜು ವರದಿಯನ್ನ ಜಾರಿ ಮಾಡ್ತೀವಿ, ಅದರ ನ್ಯೂನತೆಗಳ ಬಗ್ಗೆ ಚರ್ಚೆಯನ್ನ ಮಾಡ್ತೀವಿ. ಚರ್ಚೆ ಮಾಡೋದಷ್ಟೇ ಅಲ್ಲ, ಈ ಕಾಂತರಾಜು ವರದಿಯಿಂದ ತುಳಿತಕ್ಕೊಳಗಾದ ಸಣ್ಣ ಸಣ್ಣ ಸಮಾಜಕ್ಕೆ ಏನು ನಾವು ಅವಶ್ಯಕತೆ ಇದೆ ಅಂತ ಯೋಜನೆಗಳನ್ನು ರೂಪಿಸುವಂತ ಕೆಲಸವನ್ನು ಪ್ರಾಮಾಣಿಕವಾಗಿ ನಾನು ಮಾಡ್ತೀನಿ ಅನ್ನೋ ಮಾತನ್ನ ಸನ್ಮಾನ್ಯ ಸಿದ್ದರಾಮಯ್ಯ ಈಗಾಗಲೇ ಹೇಳಿದ್ದಾರೆ. ಅದಕ್ಕೆ ಬಹಳ ಸಂತೋಷದ ವಿಚಾರ. ಇವತ್ತು ಮಡಿವಾಳ ಸಮಾಜ ಮಾಧ್ಯಮದ ಸಮಾಜದ ಬಂಧುಗಳು ಬಹಳ ದೊಡ್ಡ ಪ್ರಮಾಣದಲ್ಲಿ ಅತಿ ಹೆಚ್ಚು ಸಂಖ್ಯೆಯೊಳಗೆ ಸೇರಿದ್ರೆ, ಅದು ವಿಶೇಷವಾಗಿ ನನ್ನ ತಾಯಂದ್ರಿ ತಾಯಂದ್ರು ಅಕ್ಕ ತಂಗಿಯರು, ಹಿರಿಯರೆಲ್ಲರೂ ಸೇರಿದ್ರಿ. ಮತ್ತೊಮ್ಮೆ ಮಡಿವಾಳ ಮಾಚಿದೇವರ ಶುಭಾಶಯಗಳನ್ನ, ಜಯಂತಿಯ ಶುಭಾಶಯಗಳನ್ನ ನಿಮಗೆ ತಿಳಿಸುತ್ತಾ ನನಗೆ ಮಾತಾಡಲಿಕ್ಕೆ ಅವಕಾಶ ಮಾಡಿಕೊಂಡಂತ ನಿಮ್ಮೆಲ್ಲರಿಗೆ ವಂದಿಸಿ ನನ್ನ ಎರಡು ಮಾತನ್ನು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ. ಧನ್ಯವಾದಗಳು.